ಇದು ಕುಣಪಜಲ ಸರ್, ಸತ್ತ ಪ್ರಾಣಿಯಿಂದ ಗೊಬ್ಬರ ಮಾಡಿರ್ತಕ್ಕಂಥದ್ದು ಸರ್. ಇದನ್ನು ಸಚಿನ್ ಸದಾಶಿವಪ್ಪ ಕಬ್ಬೂರು ಅಂತೇಳಿ ಅಣೆಮಂದಿರ ಇದಾರಲ್ಲ ಸರ್ ಅವರು, ಹಾನಗಲ್ಲವರು, ಅವರ ಮಾರ್ಗದರ್ಶನದಲ್ಲಿ ನಾನು ಜಾತಿ ಆಕಳು ಮೂವತ್ತು ಎಕರೆ ಮೇಂಟೈನ್ ಮಾಡೋದು ಸರ್. ಇದು ಏನಾಗುತ್ತೆ ಅಂದರೆ ಮೂವತ್ತು ದಿನಕ್ಕೆ ರೆಡಿ ಆಗುತ್ತೆ ಸರ್. ಇದರಲ್ಲಿ ಮೆಟೀರಿಯಲ್ ಏನಪ್ಪ ಅಂದರೆ ಒಂದು ಮೂಳೆ ಸತನು ಒಂದು ಫಿಫ್ಟಿ ಪರ್ಸೆಂಟ್ ಮೇಲೆ ಕರಗಿರುತ್ತೆ ಸರ್. ಅದು ಒಂದು ನೂರು ಕ್ವಿಂಟಲ್ ನಿರೀಕ್ಷೆ ಐತೆ ಸರ್ ನಮ್ಮದು.
ಈ ವರ್ಷ ಎಷ್ಟು ನೀರು? ಒಂದೇ ಸ್ಪ್ರೇ.
ಒಂದೇ ಸ್ಪ್ರೇ ಮಾಡೇನಿ, ಯಾಕಂದ್ರೆ ಮಳೆ ಇರೋದನ್ನ ಮಾಡೋಕ್ಕಾಗಲಿಲ್ಲ.
ಮತ್ತು ಹತ್ತು ಹದಿನೈದು ಕ್ವಿಂಟಲ್ ಅಡಿಕೆ ರೈಸ್ ಆಕೈತಿ.
ಹೌದು ಸರ್.
ಮಳೆಗಾಲದಲ್ಲಿ ಬೇಕಂದ್ರೆ ಒಂದು ಬೋರ್ಡೋ ಸಿಂಪಡಣೆ ಮಾಡಕ್ಕೆ ಬರುತ್ತೆ.
ಹಾಂ ಸರ್.
ಏಳು ವರ್ಷದ ಪ್ಲಾಟ್ನೊಳಗೆ ಈ ಮಟ್ಟದ ಅಡಿಕೆ ಬರುತ್ತೆ ಅಂತ.
ಗೋಮೂತ್ರ ಇದನ್ನು ನಾವು ಇದರಲ್ಲಿ ಗೋಮೂತ್ರ ತೆಗೆದು ಇದನ್ನು ತೆಗೆದು ಕಕ್ಕಂದು ಸ್ಟಾಕ್ ಇಟ್ಕೊಂಡಿರ್ತೀವಿ. ಇದನ್ನು ನಮ್ಗೆ ಯಾವಾಗ ಬೇಕು ಯೂಸ್ ಮಾಡ್ತೀವಿ ಇದನ್ನು. ಆಮೇಲೆ ಇದರಲ್ಲಿ ಗರ್ಭಚೀಲದ ನೀರು ಅಂತ ಕರು ಏನೋ ಆಗ್ತದಲ್ಲ ಆ ಟೈಮಲ್ಲಿ ಗರ್ಭಚೀಲದ ಆಚೆ ನೀರು ನೀರು ಇದರಲ್ಲಿದೆ. ಇದು ಮಜ್ಜಿಗೆ ಸ್ಟಾಕ್ ಮಾಡಿರ್ತೀವಿ ನಾವು. ಇದರಲ್ಲಿ ತಾಮ್ರದ್ದು ತಂತಿ ಅಂತ ವೇಸ್ಟ್ ಇರುತ್ತಲ್ಲ ಅದನ್ನ ಹಾಕಿ ಇದರಲ್ಲಿ ಇಟ್ಟಿರ್ತೀವಿ. ನಮ್ಗೆ ಬೇಕಾದಾಗ ಅಡಿಕೆಗೆ ಯೂಸ್ ಮಾಡೋಕೆ ಇಟ್ಕೊಂಡಿರ್ತೀವಿ ಇದನ್ನು ಸರ್. ಇದು ಮೈಕ್ರೋ ಇವು ಮನೆಯಲ್ಲೇ ಮಾಡ್ತಕ್ಕಂಥ ಸಾವಯವ ವಸ್ತುಗಳನ್ನು ನಾವೇ ಮನೆಯಲ್ಲಿ ಸಿಗ್ತಕ್ಕಂಥದ್ದನ್ನು ಹಾಕಿ ನಾವು ಮಾಡಿದ್ದೇವೆ. ಇದು ಪಂಚಗವ್ಯ ಸರ್, ಪಂಚಗವ್ಯ ದಶಗವ್ಯ.
ಹ್ಞೂ
ಇದು ಪೋಷಕಾಂಶ ದ್ರವ್ಯ ಅಂತ, ನ್ಯೂಟ್ರೆಂಟ್ ವ್ಯಾಲ್ಯೂ ಅಂತೇಳಿ. ಇದು ಕುಣಪಜಲ ಸರ್, ಸತ್ತ ಪ್ರಾಣಿಯಿಂದ ಗೊಬ್ಬರ ಮಾಡಿರ್ತಕ್ಕಂಥದ್ದು. ಇದು ಜೀವಾಮೃತ ಸರ್. ಸ್ವಲ್ಪ ಅದು ಮಳೆ ಆಗಿರೋದ್ರಿಂದ ನಾವು ಅದನ್ನ ಜಲ್ದಿ ಮಾ ಇದು ಮಾಡೋಕ್ಕಾಗಲಿಲ್ಲ. ಆಮೇಲೆ ಇದು ಗೋಮೂತ್ರ ಸರ್, ಇದು ಒಂದು
ಸರ್, ಇದನ್ನೆಲ್ಲ ನಿಮಗೆ ಯಾರು ಹೇಳ್ಕೊಟ್ರು ಇದನ್ನ?
ಸರ್. ಇದನ್ನು ಸಚಿನ್ ಸದಾಶಿವಪ್ಪ ಕಬ್ಬೂರು ಅಂತೇಳಿ ಅಣೆಮಂದಿರ ಇದಾರಲ್ಲ ಸರ್ ಅವರು, ಹಾನಗಲ್ಲವರು, ಅವರ ಮಾರ್ಗದರ್ಶನದಲ್ಲಿ ನಾನು ಇದನ್ನು ಇಷ್ಟೆಲ್ಲ ಒಂದು ಹದಿನೈದು ಅವ್ರದ್ದು ಪ್ರೋಗ್ರಾಮ್ ಅಟೆಂಡ್ ಆಗ್ಯಾನ ಸರ್. ಅಲ್ಲ ಅಂದರೆ ಮೂರು ದಿವಸದ ಕಾರ್ಯಕ್ರಮವನ್ನು ಎರಡು ದಿವಸದ ಕಾರ್ಯಕ್ರಮವನ್ನೇ ಕನ್ವರ್ಟ್ ಮಾಡಿ ಎರಡು ದಿವಸದಲ್ಲಿ ಅವರು ಹಲವಾರು ರೈತರಿಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಆ ಮಾರ್ಗದರ್ಶನ ನಾನೇ ಇದನ್ನು ಫಸ್ಟ್ ನಮ್ಮ ಮನೆಯಲ್ಲಿ ನಮ್ಮ ಜಮೀನಲ್ಲಿ ಮಾ ಮಾಡ್ಕೊಂತಾನೆ ಬೇರೆಯವರಿಗೆ ಕೇಳಿದವರಿಗೆ ಹೇಳ್ತದಾನೆ ಸರ್. ಇದನ್ನು ಅವರ ಮಾರ್ಗದರ್ಶನ ಮಾಡ್ತಾನೆ. ಅದ್ರ ಜೊತೆ ಪ್ರಸನ್ನ ಸರ್ ಒಬ್ಬರು ಅದಾರೆ, ಅವರು ಮಾ ಫಸ್ಟ್ ಅವರೇ ನಮಗೆ ಸಚಿನ್ ಸರ್ ಸರ್ನ ಮೀಟ್ ಮಾಡ್ಕೊ ಪರಿಚಯ ಮಾಡಿಕೊಟ್ಟಿದ್ದು. ಅಲ್ಲಿಂದ ಅವ್ರ ಮಾರ್ಗದರ್ಶನ ಬೆಳಿತಾನೆ ಸರ್.
ಇದನ್ನ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಸುಮಾರು ಒಂದು ಆರು ವರ್ಷ ಆಯ್ತು ಸರ್. ನಾವು
ಇದರಿಂದ ಏನಾರ ನಿಮಗೆ ಅನುಕೂಲ ಆಗಿದೆಯಾ?
ಅನುಕೂಲ ಆಗಿದೆ ಸರ್.
ರಿಸಲ್ಟ್ ಏನಾರು?
ರಿಸಲ್ಟ್ ಇದೆ ಸರ್. ಭೂಮಿ ಫಲವತ್ತತೆ ಆಗಿದೆ, ಗಿಡನೂ ಚೆನ್ನಾಗಿದೆ, ಡೆವಲಪ್ ಆಗ್ತಾಯಿದ್ದಾವೆ. ನನಗೆ ಒಂದು ರಿಸಲ್ಟ್ ಏನಪ್ಪ ಅಂತಂದರೆ ನಾವು ಮೊದಲು ರಾಸಾಯನಿಕದ ಬೆಳೆಯೋಕೆ ಗಿಡಗಳು ಚೇಂಜ್ ಇದ್ವು. ಈಗ ಬೆಳೆ ಹಾಕಿದ್ಮೇಲೆ ಈ ಗೊಬ್ಬರ ಈ ನಾವೇ ತಯಾರು ಮಾಡ್ತಕ್ಕಂಥ ಗೊಬ್ಬರದಲ್ಲಿ ಚೆನ್ನಾಗಿ ಗಿಡನೂ ಹೆಲ್ತಿಯಾಗಿರ್ತವೆ, ಹಾಳಾಗಲ್ಲ. ಈಗ ಒಂದು ಎರಡು ವರ್ಷದ ಹಿಂದೆ ಬರಗಾಲ ಅಂತ ಬಂತು ಸರ್. ಆ ಟೈಮಲ್ಲಿ ನಮಗೆ ನೀರು ಕೊಡೋಕ್ಕಾಗ್ತದಿಲ್ಲ ಗಿಡಗಳಿಗೆ. ಅದೇ ತೋಟದಲ್ಲಿ ನಮಗೆ ಇದನ್ನು ಬಳಸೋದ್ರಿಂದ ನಮಗೆ ಯಾವುದನ್ನು ನಮಗೆ ಎಫೆಕ್ಟ್ ಆಗಿಲ್ಲ ಸರ್. ಚೆನ್ನಾಗಿದೆ ಗಿಡಗಳು, ಇನ್ನೂ ಗಿ ಹಾಳಾಗಿಲ್ಲ ಸರ್. ಅದೇ ರಾಸಾಯನಿಕಕ್ಕೆ ಹೋಗಿದ್ದರೆ ನಮ್ಮ ಗಿಡ ಕಳ್ಕೊಬೇಕಾಗಿತ್ತು. ಇವತ್ತು ಇದು ಮಾಡೋದ್ರಿಂದ ನಮ್ಗೆ ಅನುಕೂಲ ಆಗಿದೆ
ಸರ್. ಇವಾಗ ರಾಸಾಯನಿಕ ಜೈವಿಕಕ್ಕೆ ಏನು ಡಿಫ್ರೆನ್ಸ್?
ಸರ್. ರಾಸಾಯನಿಕ ಅಂತಂದರೆ ಭೂಮಿಯಲ್ಲಿ ಅದು ಏನು ತಪ್ಪಿಲ್ಲ ಸರ್, ರಾಸಾಯನಿಕ ಎಷ್ಟು ಬಳಕೆ ಬಳಸ್ಬೇಕು, ಆದರೆ ಯಥೇಚ್ಛ ಬಳಸೋದ್ರಿಂದ ಭೂಮಿ ಹಾಳಾಗ್ತಾಯಿದೆ ಸರ್. ಇದನ್ನು ಬಳಸೋದ್ರಿಂದ ನಮಗೆ ಫಲವತ್ತತೆ ಜಾಸ್ತಿ ಆಗುತ್ತೆ ಸರ್.
ಈಗ ಅದಕ್ಕೂ ಇದಕ್ಕೂ ಹೋಲಿಸಿದ್ರೆ ನಿಮಗೆ ಆದಾಯದ ಪ್ರಮಾಣ
ಅದೇ ಪ್ರಮಾಣ ಸರ್. ನಾವು ಈಗ ಏನಾಗಿದೆ ಅಂದರೆ ನಮ್ಮಲ್ಲಿ ಎರಡನ್ನೂ ನಾವು ಮಾಡ್ತೀವಿ ಸರ್. ರಾಸಾಯನಿಕನೂ ಅಲ್ಪ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀವಿ. ಒಂದು ವರ್ಷದಾಗ ಒಂದು ಎರಡು ಟೈಮ್ ಕೊಡ್ತಾಯಿದ್ದೀವಿ ಅಡಿಕೆ ಗಿಡಕ್ಕೆ ರಾಸಾಯನಿಕನ, ಆರು ತಿಂಗ್ಳಿಗೆ ಒಂದು ಸಲ ಕೊಡ್ತಾಯಿದ್ದೀವಿ. ಇದನ್ನು ಮಾತ್ರ ಕಂಟಿನ್ಯೂ ನಾವು ಮಳೆಗಾಲ ಬರೋ ತನಕ ಕೊಡ್ತೀವಿ ಸರ್. ಮಳೆ ಬಂದಾಗ ನಿಲ್ಲಿಸ್ತೀವಿ, ಇದನ್ನು ಹಾಕೋಕ್ಕಾಗಲ್ಲ ಅಂತೇಳಿ ಮಾಡ್ತೀವಿ. ಇದನ್ನು ನಾವು ಲಿಕ್ವಿಡ್ ಫಾರ್ಮಲ್ ಆಗೈತಲ್ಲ, ಹಂಗೆ ಹಾಕೋಕ್ಕಾಗಲ್ಲ. ಮಳೆಗಾ ಮಳೆ ಮುಗಿದ ನಂತರ ಸ್ಟಾರ್ಟ್ ಮಾಡ್ತೀವಿ ಮತ್ತೆ ಇದನ್ನು.
ಇದರಿಂದ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಒಳ್ಳೇದು ಅಂತ ಹೇಳ್ತೀನಿ ಸರ್. ಇದರಿಂದ ಮಾಡೋದ್ರಿಂದ ಒಳ್ಳೆಯದು. ಸ್ವಲ್ಪ ಏನಪ್ಪ ಇದನ್ನು ಅಂದರೆ ನಮಗೆ ಸ್ವಲ್ಪ ಕಷ್ಟ ಅನಿಸುತ್ತೆ ಅಷ್ಟೇ ಅವ್ರಿಗೆ ಮಾಡೋರಿಗೆ. ಮಾಡೋ ಮಾಡೋ ಅಂಥವ್ರಿಗೆ ಏನು ಕಷ್ಟ ಇಲ್ಲ ಸರ್, ಅದು ಅನುಕೂಲ ಆಗುತ್ತೆ,
ಇದನ್ನ ಈಗ ರೈತರಾಗಿರೋರು ಆರಾಮ್ ಇದನ್ನ ಮಾಡ್ಬೋದು. ಇದು ಇದೆಲ್ಲ ನಿಮ್ಮ ಹತ್ರ ಸಿಗಂತ ಐಟಮ್ಗಳೇ ಯಾಕಂದ್ರೆ
ಮಾಡ್ಬೋದು ಸರ್. ಎಲ್ಲ ನಮ್ಮಲ್ಲೇ ಮನೆಯಾಗೆ ಇರ್ತಕ್ಕಂಥ ವಸ್ತುಗಳನ್ನು ಹಾಕಿ ಮಾಡೋಂಥ ಸರ್. ಒಂದು ಆಕಳ ಇದ್ದರೆ ಸರ್, ಜಾತಿ ಆಕಳು ಮೂವತ್ತು ಎಕರೆ ಮೇಂಟೈನ್ ಮಾಡೋದು ಸರ್. ಒಂದೇ ಆಕಳು, ಜಾತಿ ಆಕಳು ಒಂದು ಕನಿಕ ಅದು ಹಾಲು ಕೊಡಲ್ಲ ಅಂತ ಹೇಳಿದ್ರು ಬರೀ ಕಲ್ಟಾಗಿದ್ರು ನಡೀತದೆ ಸರ್. ಅದು ಗೋಮೂತ್ರ ನಮಗೆ ಸಗಣಿ ಬೇಕಷ್ಟೇ. ಮೂವತ್ತು ಎಕರೆ ಮೇಂಟೈನ್ ಮಾಡ್ತೀವಿ.
ಸರ್, ಇವಾಗ ಈಗ ದಶಗವ್ಯ, ಪೋಷಕಾಂಶ ದ್ರವ್ಯ ಮತ್ತೆ ತೃಣೋಪಜಲ ಮೂರನ್ನು ಮಾಡಿದಿರಿ, ಇದನ್ನ ಹೇಗೆ ತಯಾರು ಮಾಡ್ತೀರಿ?
ಕುಣಪ ಜಲ ಸರ್. ಅದು ದಶಗವ್ಯನ ನಾನು ಮೂ ಅದರಲ್ಲಿ ಸಗಣಿ, ಗೋಮೂತ್ರ, ತುಪ್ಪ, ಮಜ್ಜಿಗೆ, ಹಾಲು, ಮೊಸರು, ಆಮೇಲೆ ಬೂದಿ, ಎಳನೀರು, ಆಮೇಲೆ ಹಣ್ಣು, ಇದು ಒಂದು ಹತ್ತು ಥರದ್ದನ್ನು ಹಾಕಿ ಸರ್ ಇದನ್ನು ನಾವು ಹದಿನೈದು ದಿವ್ಸಕ್ಕೆ ರೆಡಿ ಆಗುತ್ತೆ ಸರ್. ಇದನ್ನು ನಾನು ಹೊಲಗಳಿಗೆ ಹದಿನೈದು ದಿವಸ ನಂತರ ರೆಡಿ ಮಾಡ್ಕೊಂಡು ಹೋಗ್ತೀನಿ ಸರ್. ದಿವ್ಸಕ್ಕೆ ಒಂದು ಎರಡರಿಂದ ಮೂರು ಸಲ ರೊಟೇಟ್ ಮಾಡ್ತೀವಿ. ಒಂದು ದಿವಸ ರೊಟೇಟ್ ಮಾಡಿದರೆ ಓಕೆ, ಏನು ತೊಂದರೆ ಇಲ್ಲ ಸರ್. ಇದು ನ್ಯೂಟ್ರೆಂಟ್ ವ್ಯಾಲ್ಯೂ ಅಂತೇಳಿ, ಪೋಷಕಾಂಶ ದ್ರವ್ಯ ಅಂತೇಳಿ. ಇದು ಏನಾಗುತ್ತೆ ಅಂದರೆ ಮೂವತ್ತು ದಿನಕ್ಕೆ ರೆಡಿ ಆಗುತ್ತೆ ಸರ್. ಇದರಲ್ಲಿ ಮೆಟೀರಿಯಲ್ ಏನಪ್ಪ ಅಂದರೆ ಮೂರು ಥರದ ಎಣ್ಣೆಕಾಳು, ಮೂರು ಥರದ್ದು ಏಕದಳ, ಮೂರು ಥರದ ದ್ವಿದಳ ಧಾನ್ಯ ಇಷ್ಟನ್ನು ಹಾಕಿಬಿಟ್ಟು ಇದನ್ನು ಇದರಲ್ಲಿ ಸಗಣಿ, ಗೋಮೂತ್ರ ಎಕ್ಸಾಕ್ಟ್ ಅದಕ್ಕೆ ಬೇಕೇ ಬೇಕು ಸರ್. ಇಷ್ಟಕ್ಕೆಲ್ಲ ಅದೇನು ಹಾಕ್ತೀವಿ ಅದಕ್ಕೆ ಕಂಪಲ್ಸರಿ ಸಗಣಿ ಗೋಮೂತ್ರ ಇದ್ದೇ ಇರುತ್ತೆ ಅದರಲ್ಲಿ. ಇಷ್ಟನ್ನು ಹಾಕ್ತೀವಿ ಸರ್ ಅದರಲ್ಲಿ. ಕುಣಪ ಜಲ ಒಂದು ಮೂವತ್ತು ಕೆ ಜಿ ಕರು ಏನೋ ಸತ್ತರೆ ತೊಂಬತ್ತು ದಿನಕ್ಕೆ ರೆಡಿ ಆಗುತ್ತೆ ಅದು. ಒಂದು ಮೂಳೆ ಸತ್ತನು ಒಂದು ಫಿಫ್ಟಿ ಪರ್ಸೆಂಟ್ ಮೇಲೆ ಕರಗಿರುತ್ತೆ ಸರ್ ಅದು. ಇದರಲ್ಲಿ ಕರು ಹಾಕಿದ ಮೇಲೆ ಪಪ್ಪಾಯ ಹಣ್ಣು, ಇಂಜಿನಿಯರಿಂಗ್ ಟ್ಯಾಬ್ಲೆಟ್ಸು, ಸಗಣಿ, ಗೋಮೂತ್ರ, ಮಜ್ಜಿಗೆ, ಒಂದು ಏನು ಅದಕ್ಕೆ ಬೇಕಾಗುತ್ತೋ ಫುಲ್ಲು ಈ ಲೆವೆಲ್ಗೆ ಹಾಕ್ಬಿಟ್ಟು ಏರ್ ಬ್ಲಾಕ್ ಮಾಡ್ತೀವಿ. ತೊಂಬತ್ತು ದಿನದ ನಂತರ ಇದನ್ನು ನಾವು ಡೈವರ್ಟ್ ಆಗಿರುತ್ತೆ, ನೀರ ರೂಪದಲ್ಲಿ, ಲಿಕ್ವಿಡ್ ರೂಪದಲ್ಲಿ ಆಗಿರುತ್ತೆ. ಅದು ತೆಗೆದ್ಬಿಟ್ಟು ಸೊ ಸೋಸೆರ ಹಾಕ್ಬೋದು, ಕೊಡೋ ಅಂಥವ್ರು ಸೊ ಹಂಗನೂ ಹಾಕ್ಬೋದು. ಇದನ್ನು ಮೂರನ್ನು ನಾವು ಸಪ್ರೇಟನ್ನು ಬಳಸ್ತೀವಿ, ಮತ್ತು ಮೂರನ್ನು ಏಕಾಗಿ ಒಂದೇ ಇದರಲ್ಲಿ ಡ್ರಮ್ಮಲ್ಲಿ ಹಾಕ್ಬಿಟ್ಟು ಗಿಡಗಳಿಗೆ ಸಹ ಕೊಡ್ತೀವಿ ಸರ್. ಅದು
ಹ್ಮ್ ಅದನ್ನ ಹೇಗೆ ಕೊಡ್ತೀರಾ ಅದನ್ನ ಹೇಳಿ.
ಇದನ್ನು ಕೊಡ್ಬೇಕಾರೆ ಸರ್ ಒಂದು ಹತ್ತು ಒಂದು ಡ್ರಮ್ಮಿಗೆ ಇಪ್ಪತ್ತು ಲೀಟ್ರ್ ಹಾಕ್ಬೋದು ಒಂದು ಎಕರೆಗೆ. ಅನ್ನ ಅದೇ ಥರ ಒಂದು ಅರವತ್ತು ಲೀಟ್ರ್ ಮೂರನ್ನು ಮಿಕ್ಸ್ ಮಾಡ್ಕೊಂಡು ಒಂದು ಡ್ರಮ್ಮಲ್ಲಿ ಹಾಕ್ಬಿಟ್ಟು ಇನ್ನೂರು ಲೀಟ್ರಲ್ಲಿ ಗಿಡಕ್ಕೆ ಒಂದು ಲೀಟ್ರನ್ನು ಕೊಡ್ತೀವಿ. ಕೊಡ್ಬೇಕಾರೆ ಯಾವ ಕಡೆಗೆ ಹಸಿ ಇರುತ್ತೋ ಆ ಜಾಗಕ್ಕೆ ಮಾತ್ರ ಕೊಡ್ತೀವಿ, ಅದನ್ನ ಒಣ ನೆಲಕ್ಕೆ ಹಾಕಲ್ಲ, ಹಸಿ ಮಾಡೇ ಕೊಡ್ತಾಯಿದ್ದೀವಿ.
ಇದೆಲ್ಲ ನೋಡಿ ಪ್ರಕಾಶ್ ಅಣ್ಣಾರು ಹೇಳಿದ್ದಾರೆ, ಎಲ್ಲ ಚೆನ್ನಾಗಿ ಆಕೈತಿ, ಚೆನ್ನಾಗಿ ಬರ್ತೈತೆ ಅಂತ ಅಂದರು. ಹಂಗಾಗಿ ನಾವು ಮಾಡ್ಬೇಕು ಅಂತಲೇ ಎಲ್ಲ ರೈತರಿಗೂ ಹೇಳೋ, ಎಲ್ಲ ರೈತರು ಮಾಡಲಿ. ನಮ್ಮ ಬಿದ್ರಳ್ಳಿ ಪ್ರಕಾಶಣ್ಣವರು ಮಾಡಿದ್ದಾರೆ, ಅದ್ಭುತವಾದ ಇಳುವರಿ ತೆಗಿತಾ ಇದ್ದಾರೆ. ಅವರ ಮಾರ್ಗದರ್ಶನದಿಂದ ನಾವು ಮಾಡೋಣ ಅನ್ನೋದಕ್ಕೆ.
ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಇವತ್ತು ನಾವು ಸವಳಂಗ ನಿಯರೆಸ್ಟು ಬಿದ್ರಳ್ಳಿ ಅಂತೇಳಿ ನಮ್ಮ ಪ್ರಕಾಶ್ ಅವ್ರದ್ದು ತೋಟ ನಾವು ವೀಕ್ಷಣೆಗೆ ಬಂದೀವಿ. ವರ್ಷದಲ್ಲಿ ನಾವು ಹೆಚ್ಚು ಕಡಿಮೆ ಒಂದು ಮೂರು ಬಾರಿ ನಮ್ಮ ಈ ಪ್ಲಾಟ್ಗಳಿಗೆ ನಾವು ವಿಸಿಟ್ ಕೊಡ್ತಾ ಇರ್ತೀವಿ. ಯಾಕಂದ್ರೆ ಅವರು ನಮ್ಮ ಮಾರ್ಗದರ್ಶನದಲ್ಲಿ ಅಡಿಕೆಯನ್ನು ಬೆಳೀತಾ ಇರ್ತಾರೆ. ಏನು ಅವರು ಯಾವ ರೀತಿ ಅವರು ಕಂಟಿನ್ಯೂ ಆಗಿ ಒಂದು ಆರು ವರ್ಷದಿಂದನೂ ನಮ್ಮ ಮಾರ್ಗದರ್ಶನ ಪಡಿತಾ ಇದ್ದಾರೆ. ಅವರು ತೋಟದಲ್ಲಿ ಏನೇನು ವರ್ಕನ್ನು ಮಾಡಿದರು, ನಂತರ ಅವರು ಯಾವ ರೀತಿ ಬೆಳೆ ಬರ್ತಾ ಇದೆ ಅನ್ನೋದನ್ನು ನಾವು ಈ ಇವತ್ತು ನಾವು ಅಲ್ಲಿ ವೀಕ್ಷಣೆ ಮಾಡೋಣ.
ಇದು ಏಳನೇ ವರ್ಷ ಸರ್.
ಈಗ ಏಳು ವರ್ಷನೇ ಹಂಗಾರೆ ಈಗ ಎಷ್ಟನೇ ವರ್ಷಕ್ಕೆ ನೀವು ಫಲ ತೊಗೊಂಡು?
ಹ್ಞೂ
ನಾಲ್ಕರಿಂದ ಐದನೇ ವರ್ಷ.
ಹೌದು ಹೌದು, ನಾಲ್ಕು ಕಂಡೆ ಸರ್, ಏಳು ವರ್ಷ ಸರ್ ಈಗ.
ನಾಲ್ಕರಿಂದ ಐದು ವರ್ಷಕ್ಕೆ ಏಳು ವರ್ಷ.
ಹ್ಞೂ ಸರ್.
ಈಗ ಎಷ್ಟನೇ ವರ್ಷದಿಂದ ಫಲ ಸ್ಟಾರ್ಟ್ ಆಗ್ತಿದೆ ಈಗ?
ಸರ್ ನಾಲ್ಕನೇ ವರ್ಷ ಸ್ಟಾರ್ಟ್ ಆಯ್ತು ನಮ್ಮದು.
ಹಾಂ,
ಅಷ್ಟು ಇಳುವರಿ ತಗೊಳಕ್ಕಾಗಲಿಲ್ಲ ಅವಾಗ ಸ್ಟಾರ್ಟಿಂಗನ್ನು. ಐದನೇ ವರ್ಷ ನಾಲ್ಕನೇ ವರ್ಷಕ್ಕೆ ಒಂದು ಇಪ್ಪತ್ತು ಕ್ವಿಂಟಲ್ ಸರ್.
ನಾಲ್ಕನೇ ವರ್ಷಕ್ಕೆ ಎಷ್ಟು ಬಂತು? ಇಪ್ಪತ್ತು ಕ್ವಿಂಟಲ್.
ಹಾಂ ಸರ್.
ಐದನೇ ವರ್ಷಕ್ಕೆ ನಲವತ್ತೈದು ಕ್ವಿಂಟಲ್.
ನಲವತ್ತೈದು ಕ್ವಿಂಟಲ್ ಸರ್.
ನಂತರ ಆರನೇ ವರ್ಷಕ್ಕೆ ಅರವತ್ತೈದು ಕ್ವಿಂಟಲ್.
ಒಂದು ಅರವತ್ತೈದು ಕ್ವಿಂಟಲ್ ಸರ್.
ಈ ವರ್ಷ ಎಷ್ಟು ನಿರೀಕ್ಷೆ?
ಒಂದು ನೂರು ಕ್ವಿಂಟಲ್ ನಿರೀಕ್ಷೆ ಐತೆ ಸರ್ ನಮ್ಮದು.
ನೂರು ಕ್ವಿಂಟಲ್ ನಿರೀಕ್ಷೆ ಐತಿ.
ಹ್ಞೂ ಸರ್.
ಏನೇನು ಮಾಡ್ತೀರಿ ಈಗ ನೀವು ಸ್ಟಾರ್ಟಿಂಗ್ನಿಂದ ಇದಕ್ಕೆ?
ಸರ್ ಈಗ ಸಚಿನ್ ಸರ್ ಮಾರ್ಗದರ್ಶನದಲ್ಲಿ ನಾವು ಅವರು ಒಂದು ಗೂಗಲ್ ಟೆಸ್ಟ್ ಮಾಡಿಸಿ ಸರ್, ಮಣ್ಣು ಸ್ಯಾಟಲೈಟ್ ಟೆಸ್ಟಿಂಗ್ ಅಂತ ಮಾಡ್ತಾರೆ.
ಹ್ಞೂ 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 ಸ್ಯಾಟಲೈಟ್ ಹ್ಞೂ
ಆ ಟೆಸ್ಟನ್ನು ರಿಪೋ ಸ್ಯಾಟಲೈಟ್ ಟೆಸ್ಟ್ ಮಾಡಿಸಿ ರಿಪೋರ್ಟು ಅವರಿಗೆ ಅವರ ಮತ್ತು ಅದು ಗೈಡ್ ಮಾಡ್ತೀನಿ ಅಂತ ಆರು ತಿಂಗಳಿಗೆ ಒಂದು ಸಲ ಗೊಬ್ಬರ ಹಾಕ್ಬೇಕು ಅಂತೇಳಿ, ಅಂದ್ರೆ ಅದು ಎಷ್ಟು ಬೇಕು ಅಷ್ಟನ್ನು ಅವರು ಗೈಡ್ ಮಾಡಿರ್ತಾರೆ.
ಹ್ಞೂ
ಆ ಗಿಡಕ್ಕೆ ಎಷ್ಟು ಬೇಕು, ಈ ನೆಲಕ್ಕೆ ಎಷ್ಟು ಬೇಕು ಅಂತೇಳಿ ಮಣ್ಣಿನ ಆಧಾರದ ಮೇಲೆ ಮಾಡ್ಕೊ ಹೇಳ್ತಾರೆ.
ಮಣ್ಣಿನ ಆಧಾರಕ್ಕೆ.
ಅದನ್ನ ಗೊಬ್ಬರ ಹಾಕ್ತೀನಿ ಆರು ತಿಂಗಳಿಗೆ ಒಂದು ಸಲ, ವರ್ಷದಾಗ ಎರಡು ಸಲ ಅವ್ರು ಹೇಳಿದ ಗೊಬ್ಬರ ಹಾಕ್ತೀನಿ, ಒಂದು ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಅವ್ರದ್ದೇ ಗೈಡ್ ಮಾಡಿರೋದು ಮನೆಯಲ್ಲೇ ಮಾಡ್ತಕ್ಕಂಥ ವಸ್ತುಗಳಲ್ಲೇ ನಾವು ಪಂಚಗವ್ಯ, ದಶಗವ್ಯ, ಪೋಷಕಾಂಶ ದ್ರವ್ಯ, ಆಮೇಲೆ ಪುಣಪಜಲ, ಡಿ ಡಿಕಂಪೋಸರು, ಜೀವಾಮೃತ, ಆಮೇಲೆ
ಹ್ಞೂ ಇವನ್ನ ನೀವು ಪ್ರಾಡಕ್ಟ್ ಜೊತೆಗೆ ಮಿಕ್ಸ್ ಮಾಡಿ ಹಾಕ್ತೀರಾ ಏನು ಸಪ್ರೇಟ್ ಸಪ್ರೇಟ್ ಹಾಕ್ತೀರಾ?
ಇಲ್ಲ ಸರ್, ಫಸ್ಟು ಪ್ರಾಡಕ್ಟ್ ಜೊತೆಗೇನೆ ಮಿಕ್ಸ್ ಮಾಡಿ ಹಾಕ್ಬಿಡ್ತೀವಿ ಸರ್. ಹಿಂದೆ ಬಿಟ್ಟು ನಾವು ಅವತ್ತೇನು ಪ್ರಾಡಕ್ಟಿಂದ ಏನಿರ್ತಾರೆ ಟೈಮ್ ಇದ್ದಾಗ ಅದ್ರ ಜೊತೆಗೆ ಹಾಕ್ತೀವಿ ಸರ್.
ಹ್ಞೂ
ಮೂರು ತಿಂಗಳ ಸಲ ಅಪ್ಲೈ ಮಾಡ್ಬೇಕಲ್ಲ, ಅದ್ರ ಜೊತೆ ಮಿಕ್ಸ್ ಹಾಕ್ಬಿಡ್ತೀವಿ ಅದು ಪ್ರಾಡಕ್ಟು. ಮತ್ತು ನಾವೇನು ಮನೆ ರೆಡಿ ಮಾಡ್ತಾವಲ್ಲ ಅವನು.
ಈ ವರ್ಷ ಎಷ್ಟು ಡೋಸ್ ಮಾಡಿರಿ?
ಮೂರು ಡೋಸನ್ ಮಾಡೇನಿ ಸರ್ ಈ ಸಲ.
ಮೂರು ಡೋಸ್ ಈ ವರ್ಷ ಮಾಡಿರಿ.
ಹೌದು ಸರ್, ಒಂದು ಸ್ಪ್ರೇ ಆಗಿದೆ ನಮ್ಮದು, ಒಂದೇ ಸ್ಪ್ರೇ ಮಾಡೇನಿ.
ಒಂದೇ ಸ್ಪ್ರೇ.
ಯಾಕಂದ್ರೆ ಮಳೆ ಇರೋದನ್ನ ಮಾಡೋಕ್ಕಾಗಲಿಲ್ಲ.
ಹಾಂ
ಅಲ್ಲಿ ನೀವು ಅದು ಪ್ರಾಡಕ್ಟ್ ಹಾಕ್ಬೇಕಾಗಿತ್ತು ಇನ್ನೊಂದು ನಾಲ್ಕನೇದು, ಮಳೆ ಹಿಡ್ಕೊಂಬಿಡ್ತಾ ಹಾಕೋಕ್ಕಾಗಿಲ್ಲ ನನಗೆ. ಅದು ಒಂದು ಇದು ಮಾಡಿ ಸರ್. ಆಮೇಲೆ ಬಸ್ಸಿಗಾಲೆ ಒಂದು ಅವ್ರದ್ದೇ ಹೇಳಿದಾರೆ, ಬಸ್ಸಿಗಾಲೆ ಕೊಡ್ಬೇಕು ಅಂತೇಳಿ ಬಸ್ಸಿಗಾಲನ್ನು ಹಾಕ್ಯಾನ ಸರ್ ಇದರಲ್ಲಿ.
ಹ್ಞೂ
ಅದು ಎರಡು ವರ್ಷ
ಬಸ್ಸಿಗೆ ಅಲ್ವೇ ಇನ್ನೂ ತಗ್ಗಾಗಬೇಕಾಯ್ತು ಅನ್ನಿಸ್ಲಿಲ್ಲ?
ಆಯ್ತು ಸರ್, ಬೇಕು ಸರ್, ಅದು ಮಳೆ ಬರೋದ್ರಿಂದ ಹಾಕೋಕ್ಕಾಗಲಿಲ್ಲ ಸರ್. ಆದರೂ ನಿರೀಕ್ಷೆ ನಮ್ಮದಿತ್ತು ತೆಗಿಬೇಕು ಅಂತ.
ಹ್ಞೂ
ಇನ್ನು ವರ್ಷ ಅದು ಕ್ಲೀನ್ ಮಾಡ್ಬೇಕು ಸರ್, ಅದು ಈ ಸಲ ಮಾಡೋಕ್ಕಾಗಲಿಲ್ಲ ನಮಗೆ.
ಹಾಂ, ಇದಿನ್ನೂ ಇನ್ನೂ ನಿಮಗೆ ಒಂದು ಅರ್ಧ ಮುಕ್ಕಾಲು ಅಡಿ ಬಸಿಗಾಲುವೆ ಇದು ಜಾಸ್ತಿ ಆಗ್ಬೇಕು.
ಹ್ಞೂ ಸರ್.
ಬಸಿಗಾಲಿ ಜಾಸ್ತಿ ಆಯ್ತು ಅಂದ್ರೆ ಮತ್ತೆ ಇದ್ರಾಗ ನಮ್ಗೆ ಇನ್ನೂ ಅಡಿಕೆ ಮತ್ತು ಹತ್ತು ಹದಿನೈದು ಕ್ವಿಂಟಲ್ ಅಡಿಕೆ ರೈಸ್ ಆಕೈತಿ.
ಹಾಂ ಸರ್. ಹೌದು ಸರ್.
ಬಸಿಗಾಲುವೆ ಭಾಳ ಇಂಪಾರ್ಟೆಂಟ್ ಅಡಿಕೆ ತೋಟಕ್ಕೆ.
ಹೌದು ಸರ್.
ಇನ್ನು ಉಳ್ದಂಗೆ ಈಗ ನೀವು ಈ ಬಾರಿ ಮೂರೇ ಡ್ರೆಂಚ್ ಮಾಡಿದ್ರಿ, ಸ್ಪ್ರೇ ಇನ್ನೂ ಎರಡು ಸ್ಪ್ರೇ ತಪ್ಪಿಸಿದ್ರಿ ನೀವು ಈ ಸಲ.
ಹಾಂ ಸರ್. ಹ್ಞೂ ಸರ್. ಹ್ಞೂ ಸರ್, ಹೌದು ಸರ್. ಮಳೆ ಹೆಚ್ಚ ನಮ್ಮಲ್ಲಿ ಜಾಸ್ತಿ ಸರ್. ಮಳೆ ಇಲ್ಲಿ ಸುಮಾರು ಮಳೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹೊರಗೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ಮುಂದಕ್ಕೆ ಹೋದ್ರಲ್ಲಿ ಒಂದೇ ಒಂದು ಮಳೆ ಬಂದು ನಮಗೆಲ್ಲ ಎರಡು ಮಳೆ ಆಗಿರ್ತೈತೆ ಇಲ್ಲಿ, ಎರಡು ಮೂರು ಮಳೆ.
ಈಗ ಚಾರ್ಟ್ ವೈಸ್ ಕೆಲಸ ಹೇಳಿರ್ತೀವಿ ನಾವು.
ಹ್ಞೂ ಸರ್.
ಕ್ಯಾ ಚಾರ್ಟ್ ವೈಸ್ನೊಳಗೆ ನೀವು ಮೂರು ಸ್ಪ್ರೇನೂ ಅಕ್ಟೋಬರು, ಜನವರಿ ನಂತರ ಇದರಲ್ಲೇನ ಮುಗಿಸ್ಬಿಡ್ಬೋದಲ್ಲ, ಮೇದಲ್ಲೇನ.
ಮುಗಿಸ್ಬೇಕಾ?
ಮಳೆಗಾಲಕ್ಕನೇ ಇಟ್ಕೋಬೇಡ್ರಿ.
ಹೌದು ಸರ್.
ಮಳೆಗಾಲದಲ್ಲಿ ಬೇಕಂದ್ರೆ ಒಂದು ಬೋರ್ಡೋ ಸಿಂಪಡಣೆ ಮಾಡೋಕೆ ಬರುತ್ತೆ, ಬೋರ್ಡೋ ಸಿಂಪಡಣೆ ಮಾಡೋಕೆ ಬರುತ್ತೆ.
ಹಾಂ ಸರ್. ಹ್ಞೂ ಸರ್.
ಇನ್ನು ಉಳ್ದಂಗೆ ಎಲ್ಲ ಸ್ಪ್ರೇಗಳನ್ನು ನೀವು ಬೇಸಿಗೆ ಒಳಗೆ ಮುಗಿಸ್ಬಿಡ್ರಿ ಈ ವರ್ಷ.
ಆಯ್ತು ಸರ್, ಆಯ್ತು ಸರ್.
ಯಾಕಂದ್ರೆ ಈ ವರ್ಷ ಎಷ್ಟು ಚೆನ್ನಾಗಿ ಅಡಿಕೆ ಐತಿ ಅಂದ್ರೆ ಮುಂದಿನ ವರ್ಷಕ್ಕೆ ಇನ್ನೂ ಹೆಚ್ಚು ಇಳುವರಿ ಬಂದರೆ ರೈತರಿಗೆ ಏನಾಗುತ್ತೆ, ಒಂದು ಮಾಡೆಲ್ ಪ್ಲಾಟ್ ಆಗುತ್ತೆ ನೋಡೋಕೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ನಿಮಗೊಂದು ಒಳ್ಳೆಯ ಇಳುವರಿ, ಇನ್ನು ಉಳಿದಂಥ ರೈತರಿಗೆ ಒಂದು ನಿಮ್ಮಿಂದ ಒಂದು ಏನು ಮಾ ಒಂದು ಮಾಹಿತಿ ಸಿಕ್ಕಂಗೆ ಆಗುತ್ತೆ ಅವರಿಗೆ.
ಹ್ಞೂ ಸರ್. ಹೌದು ಸರ್, ಹೌದು.
ಈ ಟೈಪ್ ಒಂದು ಏಳು ವರ್ಷದ ಪ್ಲಾಟ್ನೊಳಗೆ ಈ ಮಟ್ಟದ ಅಡಿಕೆ ಬರುತ್ತೆ ಅಂತ.
ಹೌದು ಸರ್.
ಈಗ ನೀವು ಯಾವುದಾದ್ರೂ ಗೊನೆ ಇಳುವಿ ತೂಕ ನೋಡಿರಿ, ಒಂದು ಅಂದಾಜು ತೂಕ ಎಷ್ಟು ಬರುತ್ತೆ?
ಒಂದು ಹದಿನೆಂಟು ಕೆ ಜಿ ಮೇಲೆ ಐತೆ ಸರ್.
ಹದಿನೆಂಟು ಕೆ ಜಿ.
ಹದಿನೆಂಟು ಕೆ ಜಿ ಇಪ್ಪತ್ತು ಕೆ ಜಿ ಲೆಕ್ಕಕ್ಕಿದೆ.
ಹಾಂ, ಯಾಕಂದರೆ ಇಷ್ಟು ಸಣ್ಣ ಗಿಡದಲ್ಲಿ ಈಗ ತೂಕದ ಇಷ್ಟು ಗೊನೆ ಬರ್ತೈತಿ ಅಂದ್ರೆ ಜನರಿಗೆ ಅದೊಂದು ಆಶ್ಚರ್ಯ ಇರುತ್ತಲ್ಲ.
ಹೌದು ಸರ್.
ಈ ನೆಕ್ಸ್ಟ್ ನೀವು ಏನು ಯಾವಾಗ ಹಾರ್ವೆಸ್ಟ್ ಮಾಡ್ತೀರಿ ಆ ಟೈಮಿನಲ್ಲಿ ಒಂದು ಗೊನೆ ತೆಗೆದು ನೀವು ಆ ಗೊನೆದೊಂದು ತೂಕನ ಫೋಟೋ ಹೊಡೆದು ಹಾಕೋಂಥ ಒಂದು ವ್ಯವಸ್ಥೆನೂ ನಮಗೆ ಮಾಡ್ಬೇಕು.
ಹೌದು ಸರ್. ಹೌದು ಸರ್. ಮಾಡ್ತೀನಿ ಸರ್. ಆಯ್ತು ಸರ್. Okay sir.
Okay
ನಮಸ್ಕಾರ, ನನ್ನ ಹೆಸರು ಪ್ರಕಾಶ್ ಅಂತೇಳಿ, ನ್ಯಾಮತಿ ತಾಲೂಕು ಬಿದರಳ್ಳಿ ಗ್ರಾಮ. ಇವತ್ತು ನಾವು ಸಚಿನ್ ಸರ್ ಮಾರ್ಗದರ್ಶನದಲ್ಲಿ ಇವತ್ತು ಅಡಿಕೆ ತೋಟವನ್ನು ಬೆಳೀತಾರೆ. ಅವರೇ ಒಂದು ವಿಸಿಟಿಗೆ ಬಂದಾರೆ ಇವತ್ತು. ಅವಾಗ ಅವ್ರು ನಮಗೆ ವಿಸಿಟ್ ಮಾಡ್ತಾ ಇರ್ತಾರೆ, ತೋಟದ ಹೇಗಿದೆ ಏನಂತ ಮಾಹಿತಿ ಕೊಡ್ತಾರೆ ಬಂದು ಬಂದು. ಅವರಿಗೆ ನಾವು ರೈತರಿಗಾಗಿ, ರೈತರಿಗೋಸ್ಕರ, ರೈತ ರೈತರಿಂದ ರೈತರಿಗೋಸ್ಕರನೇ ಅವರು ಹಗಲು ರಾತ್ರಿ ಒಂದು ಯಾವ ಇದರಲ್ಲಿ ಅಂತ ಎಷ್ಟೊತ್ತಿನಾಗ ರೈತರು ಫೋನ್ ಮಾಡಿದ್ರು ಅದನ್ನು ಫೋನ್ ಪಿಕ್ ಮಾಡಿ ಅವ್ರ ಹತ್ರ ಮಾತಾಡೋದು, ಆ ಥರ ಒಂದು ಮಾಹಿತಿ ಕೊಡ್ತಾರೆ. ರೈತರಿಗೆ ಒಂದು ವರದಾನ ಅಂತ ಹೇಳ್ಬೋದು ಇವತ್ತು. ಅವರ ತುಂಬ ಹೃದಯ ಧನ್ಯವಾದಗಳು ಸರ್. ಆದರೆ ನನ್ನ ಸ್ನೇಹಿತರು ಬಂದಾರೆ, ರಮೇಶ್ ಅಣ್ಣ ಅಂತೇಳಿ ಕೊಡ್ತಾಳರು, ಮತ್ತು ಚೇತನ್ ಅಂತೇಳಿ, ಚೇತು ಅಂತೇಳಿ, ಅವರು ಚಂದ್ರು ಅಂತೇಳಿ ನಮ್ಮ ತಂದೆಯವರು. ಇವತ್ತು ಇಲ್ಲಿ ವೀಕ್ಷಣೆ ಬಂದಾಗ ಅಷ್ಟು ಜನ ಸೇರಿ ವೀಕ್ಷಣೆ ಮಾಡಿದ್ದೀವಿ. ಅವ್ರ ಸರ್ ಎಲ್ಲ ಬಂದು ನನಗೆ ಮಾರ್ಗದರ್ಶನ ಕೊಡ್ತಾ ಇದಾರೆ. ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಸರ್, ಈಗ ನಿಮ್ಮ ತೋಟಕ್ಕೂ ಬೇರೆಯವ್ರ ತೋಟಕ್ಕೂ ಏನು ಡಿಫ್ರೆನ್ಸ್ ಇದೆ?
ಬೇರೆ ತೋಟ ನಮ್ಮ ತೋ ನಮ್ಮ ತೋಟ ನೋಡಿದ್ರೆ ಭಾಳ ಡಿಫರೆನ್ಸ್ ಐತ್ರಿ.
ಹ್ಞೂ ಅಂದರೆ ಇದು ನಮ್ಮ ಕೆರನ್ ಮಾರ್ಗದರ್ಶನ ಮಾಡ್ತಾ ಎಷ್ಟು ವರ್ಷ ಆಯ್ತು ಇಲ್ಲಿಗೆ?
ಈಗ ಆರು ವರ್ಷ ಆಯ್ತು ರೀ
ಹಾಂ, ಆರು ವರ್ಷದಿಂದ ಮಾಡ್ತಾಯಿದ್ದೀರಾ?
ಮಾಡ್ತಾರೆ.
ಎಷ್ಟು ವರ್ಷದ ತೋಟ ಇದು?
ಇದು ಏಳು ವರ್ಷದ್ದು ರೀ.
ಏಳು ವರ್ಷದ ತೋಟ. ಅಂದರೆ ಈ ವರ್ಷ ಏನು ನಿರೀಕ್ಷೆ ಇದೆ? ಎಷ್ಟು ಗಿಡ ಇದೆ ಇದು?
ನಾನ್ನೂರ ಅರವತ್ತು ಗಿಡ ಐತ್ರಿ.
ನಾನ್ನೂರ ಅರವತ್ತಕ್ಕೆ ಈ ವರ್ಷ ಏನು ನಿರೀಕ್ಷೆ ಇದೆ ಪ್ರಕಾಶ್ ಅವರೇ?
ನೂರು ಕ್ವಿಂಟಲ್.
ನೂರು ಕ್ವಿಂಟಲ್ ಐತ್ರಿ.
ನೂರು ಕ್ವಿಂಟಲ್. ಕಳೆದ ಬಾರಿ ಏನಾಗಿದೆ ಇದು?
ಅರವತ್ತು ಹೋದ ವರ್ಷ ಅರವತ್ತೈದು ಕ್ವಿಂಟಲ್ ಬಂದಿತ್ತು.
ಹೋದ ವರ್ಷ ಅಂದರೆ ಐದನೇ ವರ್ಷಕ್ಕೆ, ಆರನೇ ವರ್ಷಕ್ಕೆ
ಆರನೇ ವರ್ಷಕ್ಕೆ ಅರವತ್ತೈದು ಕ್ವಿಂಟಲ್ ಬಂದತ್ತೆ.
ಅರವತ್ತೈದು. ಐದನೇ ವರ್ಷದಲ್ಲಿ?
ಮೂವತ್ತು ಇಪ್ಪತ್ತೈದು ಕ್ವಿಂಟಲ್ ಸರ್.
ಅಂದರೆ ನಿಮಗೆ ಪ್ರತಿ ವರ್ಷವೂ ರೇಸ್ ಆಗ್ತಾನೆ ಇದೆ.
ರೈಸ್ ಆಗ್ತಾಯಿದೆ.
ಓಕೆ, ಅಂದರೆ ಈಗ ಈ ಈ ತೋಟಲ್ಲಿ ನೋಡಿದ್ರೆ ಪಕ್ಕದಲ್ಲೇ ಒಂದು ತೋಟ ಇದೆ, ಆ ತೋಟಕ್ಕೂ ನಿಮ್ಮ ತೋಟಕ್ಕೂ ಏನು ಡಿಫ್ರೆನ್ಸ್ ನೋಡಿರಿ?
ಡಿಫ್ರೆನ್ಸ್ ಸರ, ನಮ್ಮದು ಹಿಂಗಾರ ಒಣ ಒಣಗೋದಿಲ್ಲ.
ಹಾಂ
ಅಂದ್ರೆ ಅವ್ರು ನಾವು ಇದರಲ್ಲಿ ನಾವು ರಾಸಾಯನಿಕ ಬಳಸೋದು ಕಡಿಮೆ ಬಳಸ್ತಾ ಇದ್ದೀವಿ.
ಹಾಂ
ಹಂಗಾಗಿ ನಮಗೆ ಇವು ನಮ್ಮ ಕೆರನ್ ಪ್ರಾಡಕ್ಟು ಮತ್ತು ಮನೆಯಲ್ಲೇ ಮಾಡ್ತಕ್ಕಂಥ ಮೆಟೀರಿಯಲಿಂದ ಮಾಡ್ತಾ ಇದೀವಲ್ಲ ವಸ್ತುಗಳಿಂದ, ಅವು ಅಷ್ಟೊಂದು ಇದು ಒಣಗಲ್ಲ ಸರ್.
ಹಾಂ
ಹಿಂಗಾರುಗಳು ಚೆನ್ನಾಗಿದೆ, ಒಟ್ಟು ಗಿಡ ಚೆನ್ನಾಗಿ ಬರುತ್ತೆ.
ಒಟ್ಟು ನಿಮ್ಮಲ್ಲಿ ನಿಮಗೀಗ
ನಾವೇನು ಅವ್ರ ಮಾರ್ಗದರ್ಶನ ಹೇಳಿರ್ತಾರೆ ಅದನ್ನು ಫಾಲೋಅಪ್ ಮಾಡಿದ್ದೀವಿ, ನಮಗೆ ಚೆನ್ನಾಗಿ ತೃಪ್ತಿಯಾಗಿದೆ ಸರ್.
ಸಚಿನ್.
ಇದು ಡೆಲಿವರಿ ಆಗ್ತತ್ತಲ್ಲ ಕ ಆಕಳು, ಅಂದರೆ ಕರು ಹಾಕಿದ ನಂತರ ಮ ಕಸ ಬರುತ್ತೆ ನೋಡಿರಿ, ಮಾಸ ಅಂತೀವಿ. ಆ ಮಾಸನ ಇದ್ರಿಗೆ ತಂದು ಹಾಕ್ತೀವಿ. ಅದಕ್ಕೆ ಇದಕ್ಕೆ ಹಾಕಿ ನೀರನ್ನು ತುಂಬಿಸಿರ್ತೀವಿ, ಮತ್ತೇನು ಹಾಕಲ್ಲ ನಾವು. ಇದು ಕರಗಿದ ನಂತರ ಗಿಡಕ್ಕೆ ಅಪ್ಲೈ ಮಾಡ್ತೀವಿ ಸರ್. ಅದು ಒಂದು ಡ್ರಮ್ಮನ್ನು ಇನ್ನೂರು ಲೀಟ್ರ್ ಡ್ರಮ್ಮು ಒಂದು ಎಕರೆ ಕೊಡ್ತೀವಿ ನಾವು. ಇದು ಹೊಲ ನಮ್ಗೆ ಇದೆಲ್ಲ ಹೆಚ್ಚು ಕಮ್ಮಿ ಹದಿನೈದು ಸಾವಿರ ಹದಿನೈದು ಸಾವಿರ ತಿಂಗಳು ಹಾಕ್ಬೋದು ಸರ್. ಅದು ಕ್ಲೀನಾಗಿ ಕರಗಿದೆ. ಇದು ಗಿಡಕ್ಕೆ ಒಂದೊಂದು ಇನ್ನೂರು ಎಮ್ ಇನ್ನೂರೈವತ್ತು ಎಮ್ ಎಲ್ ಇನ್ನೂರು ಎಮ್ ಎಲ್ ಹಾಕ್ಕಂತ ಹೋಗ್ತೀವಿ ಒಂದು ಗಿಡಕ್ಕೆ. ಇದನ್ನು ಡೈ ಡೈವರ್ಟ್ ಮಾಡಿ ಹಾಕ್ತೀವಿ ನೀರಿಗೆ. ಮತ್ತು ಸರ್ ಇದರಲ್ಲಿ ಎಲ್ಲ ಫಸ್ಟಿಂಗ್ ಕೊಯ್ಲು ಆಗಿದೆ. ಇದೆಲ್ಲ ಹತ್ತು ಕ್ವಿಂಟಲ್ ಬಂದಿದೆ ಸರ್ ಆಲ್ ಆಲ್ರೆಡಿ. ಇದ್ರಾಗ ನಾನ್ನೂರ ಅರವತ್ತು ಗಿಡಕ್ಕೆ ಫಸ್ಟಿಂಗ್ ಕೊಯ್ಲು ಹತ್ತು ಕ್ವಿಂಟಲ್ ಕೊಯ್ದೀವಿ ಇದನ್ನು.